ನಮಸ್ಕಾರ ರೀ ಎಲ್ಲ ನಮ್ಮ ದ್ರಾಕ್ಷಿ ಬೆಳೆಗಾರ ನಮಸ್ಕಾರ. ಇವತ್ತಿನ ವಿಡಿಯೋದಾಗ ನಾವ್ ಏನ್ ಹೇಳಕ್ ಹೊಂಟೇನಪ್ಪ ಅಂತಂದ್ರ, ಈ ಹಿಂದಿನ ವಿಡಿಯೋದಾಗ ನಾ ಏನ್ ಮಾಡಿದ್ನಿ, 25 ದಿನ ತನಾನು ಮಾಹಿತಿ ಕೊಟ್ಟಿದ್ನಿ, ನಾ ಏನ್ ಮಾಡ್ಕೊಂಡೇನಿ ಅಂತ ಹೇಳಿ ನಾ ತಿಳಿಸ್ಕೊಟ್ಟಿದ್ನಿ ವಿಡಿಯೋದಾಗ. ಇನ್ನ ಈ ವಿಡಿಯೋದಾಗ ಏನೈತಿ, ನಾ ಹೂವಿನ ಹಂತದಾಗ ಈ ಫ್ಲವರಿಂಗ್ ಸ್ಟೇಜ್ ಆತ, ಫ್ಲವರಿಂಗ್ ಕಿಂತ ಮುಂಚಿತವಾಗಿ ಏನದ ಇಲ್ಲಿ ತನ ಜಿಯ ತನಾನು ಹೇಳಿನಿ. ಅದ್ರ ಮುಂದಿಂದ ಈಗ ಏನ್ ಫ್ಲವರಿಂಗ್ ಹಂತ ಐತ್ಲ, ಇದನ್ನ ಹೇಳ್ಬೇಕಾಗಿತ್ತು. ಈ ವಿಡಿಯೋದಾಗ ಏನೈತಿ, ನಾ ಫ್ಲವರಿಂಗ್ ಹಂತದಾಗ ಯಾವ್ಯಾವ ತರ ಔಷಧ ಹೊಡ್ಕೊಂಡಿನಿ, ಇನ್ನ ಯಾವ್ಯಾವ ರೋಗ ಬರ್ತಾವು, ಯಾವ ರೋಗಿಗೆ ಏನ್ ಹೊಡ್ಕೋಬೇಕು ಮತ್ತು ಯಾವ ಹಂತದಾಗ ಹೊಡ್ಕೋಬೇಕು ಅನ್ನೋದು ಅಂತ ನಾ ಏನ್ ಹೊಡ್ಕೊಂಡೇನಿ, ಅದಕ್ಕೆ ಅದ್ರ ಬದ್ಲಿ ಇನ್ನು ಯಾವ ಔಷಧ ಹೊಡ್ಕೋಬಹುದು, ಅದನ್ನೆಲ್ಲ ನಾ ಹೇಳಕ್ ಹೊಂಟೇನಿ. ಇನ್ನು ನಾ ಸ್ಟಾರ್ಟ್ ಮಾಡ್ಬೇಕಾಗಿದ್ದ 26ನೇ ದಿವ್ಸಿಗೆ ಹೇಳೋದಿತ್ತು, GA ಹೇಳಿನಿ. ಇನ್ನು 27ನೇ ದಿನಕ್ಕೆ ಏನೈತ್ಲೆ, 27ನೇ ದಿನಕ್ಕೆ ನಾ ರೈನೋಕಾಲ್ ಅಂತ ಬರ್ತೈತಿ, ಬೆಸಿಲಸ್ ಸ್ವಲ್ಪ ಮಳಿ ವಾತಾವರಣ ಇದ್ದು ನಾ ಏನು ಮಾಡಿದ್ನಿ, ರೈನೋಕಾಲ್ ಅಂತೇಳಿ ಒಂದು ತೊಗೊಂಡಿನಿ. ಅದ್ರ ಜೊತೆ 100ಕ್ಕೆ 100 ಗ್ರಾಮ್ ದರ, 100 ಲೀಟರ್ ನೀರಿಗೆ 100 ಗ್ರಾಮ್ ದರ ರೆಡೋಮಿಲ್ ಅನ್ನೋದು ನಾ ಒಂದು ತೊಗೊಂಡಿದ್ನಿ. ನೆಕ್ಸ್ಟ್ ಅದೇನು ಮಾಡ್ತೈತಿ, ಬೆಸಿಲಸ್ ಅನ್ನೋದು ಏನೈತಿಲ್ಲ, ಇದು ಬ್ಯಾಕ್ಟೀರಿಯಾ ಬೇಸ್ಡ್ ಐತಿ. ಅದು ಡೌನಿ ಫಂಗಸ್ ಏನು ಬ್ಯಾಕ್ಟೀರಿಯಾ ಬೆಳಿತಾವಲ್ಲ, ಅದನ್ನ ಸ್ವಲ್ಪ ನಾಶ ಮಾಡುವ ಒಂದು ಶಕ್ತಿಯನ್ನು ರೈನೋಕಾಲ್ ಹೊಂದೈತಿ. ಇನ್ನು ರೆಡೋಮಿಲ್ ಏನೈತಿ, ಅದು ಫಂಗಿಸೈಡ್. ನಮಗೆ ಈಗ ಏನು ಸಿಸ್ಟಮಿಕ್ ಫಂಗಿಸೈಡ್ ಒಳಗೆ ಬರ್ತೈತಿಲ್ಲ, ಅದು ಮ್ಯಾಂಕೋಜೆಬ್ಬ ಮತ್ತು ಇದು ಸಿಸ್ಟಮಿಕ್ ಫಂಗಿಸೈಡ್ ಒಳಗೆ ಏನು ಬರ್ತೈತಿಲ್ಲ, ಇದೊಂದು ಕಂಟೆಂಟ್ ಹೊಂದಿದ್ದ. ಅದು ಡೌನಿ ಒಂದು ನಾಶ ಮಾಡುವ ಒಂದು ಅಂಶವನ್ನು ಹೊಂದೈತಿ. ಇನ್ನು ನೆಕ್ಸ್ಟ್ 28ನೇ ದಿನ, ಇಷ್ಟು ದಿನ ಕಂಟಿನ್ಯೂ ಔಷಧಿ ಹೊಡೆದಿದ್ದಾನೆ. ಆದ್ರೆ 20 ಏನು GA ಆದ ಬಳಿಕ ನಾವು ಡೌನಿ ಔಷಧ ಅಂದ್ರೆ ರೆಡೋಮಿಲ್ಲ ಮತ್ತು ರೈನೋಕಾಲ್ ತೊಗೊಂಡಿನಿ. ಅದಾದ ಬಳಿಕ ನಾ ದಿನಗಳ ಗ್ಯಾಪ್ ಮಾಡೋದು ಒಂದು ಸ್ವಲ್ಪ ಹೆಚ್ಚು ಮಾಡೀನಿ. ಯಾಕಂದ್ರೆ ಇಷ್ಟು ದಿನನೂ ಔಷಧಿ ಹೊಡೆದೇವಿ, ರೋಗ ಬರಲ್ದಂಗೆ ಎಲ್ಲ ಥರನೂ ಕಂಟ್ರೋಲ್ ಮಾಡ್ಕೊಂಡಿವಿ. ಇನ್ನು ಮುಂದೆ ಸ್ವಲ್ಪ ಏನು ಫ್ಲವರಿಂಗ್ ಹಂತ ಐತ್ಲ, ಈ ಟೈಮ್ನಾಗ ನಾ ಏನೈತಿ ಸ್ವಲ್ಪ ಬೆಳೆಗೆ ರೆಸ್ಟ್ ಬೇಕು, ರೋಗ ಬರಲ್ದಂಗೆ ಅಷ್ಟೇ ನೋಡ್ಕೊಳ್ಳೋದಿರೋ ಕಾರಣದಿಂದ ಈಗ ನಾ ಒಂದು ದಿನ ಗ್ಯಾಪ್ ಮಾಡೀನಿ. ಇನ್ನು 20 ದಿನ GA ಹೊಡೆದೀನಿ, ಎಲ್ಲ ಥರ ಆಗೈತಿ, ಗೊನಿ ರಿಸಲ್ಟ್ ಬಂದವು. ಇನ್ನೇನೈತಿ, ಕಾಂಬಿ ಮಿಕ್ಸ್ ಮೈಕ್ರೋ ನ್ಯೂಟ್ರಿಯನ್ಸ್ ಏನು ಬರುತ್ತಲೆ, ಅದನ್ನು ಒಂದರ ದರ ಹಾಕಿ ಸಪ್ರೇಟಾಗಿ ಅದ್ರ ಜೊತೆ ಯಾವುದನ್ನ ಕೆಮಿಕಲ್ ಹಾಕೊಂಡಿಲ್ಲ. ಅದನ್ನು ಸಪ್ರೇಟಾಗಿ ನಾ 100 ಲೀಟ್ರ್ ನೀರಿಗೆ 100 ಗ್ರಾಮ್ ದರ ಹಾಕೊಂಡು, ಏನು ನಮ್ಮ ಎಷ್ಟು ನೀರು ಹತ್ತೋ ಅಷ್ಟು ಪ್ರಮಾಣ ದರನ ಹಾಕೊಂಡು ಸ್ಪ್ರೇ ಮಾಡ್ಕೊಂಡೀನಿ. ಅದ್ರ ಜೊತೆ ಯಾವುದನ್ನ ಕೆಮಿಕಲ್ ಕೂಡ್ಸ್ಕೊಂಡಿಲ್ಲ. ಇನ್ನು 29ನೇ ದಿನ ಏನೈತಿ, ಮುಂಚಿತವಾಗಿ ಇನ್ನೇನು 30, 31 ದಿನಕ್ಕೆ ಫ್ಲವರಿಂಗ್ ಏನು ಹೂ ಬಿಸ್ತಿರ್ತಾವಲ್ಲ, ಆ ಟೈಮ್ಕಿಂತ ಮುಂಚಿತವಾಗಿ ನಾ ಇದು ಕೊಳ್ಳೆ ರೋಗ ಸಂಬಂಧ ಮತ್ತು ಬೂರಿ ಸಂಬಂಧ ಎರಡೂ ಕಂಟ್ರೋಲ್ ಮಾಡ್ತೈತಿ ನೆಟಿವೋ. ಹಿಂಗಾಗಿ ನಾನು ನೆಟಿವೋ ಒಂದು ಎಕರೆಗೆ ಬೇಸ್ ಮೇಲೆ ಹೊಡೆದೀನಿ. ನನಗೆ 300 ಲೀಟ್ರ್ ನೀರು ಹತ್ತವು, ನಾ 200 ಗ್ರಾಮ್ ದರ ಹಾಕೊಂಡೀನಿ. 200 ಗ್ರಾಮ್ ನೆಟಿವೋ ಮತ್ತು ಅದಕ್ಕೆ ಬೋರಾನ 100ಕ್ಕೆ 100 ಗ್ರಾಮ್ ದರ ಬೋರಾನ ಇಷ್ಟು ಹಾಕೊಂಡ ಈ ಅಡ್ವಾನ್ಸ್ ಆಗಿ ಕೊಳೆ ರೋಗ ಸಂಬಂಧ. ಮತ್ತು ಇದೇನು ಜಾಡ್ಸೋದೇನು ನಾವು ಫ್ಲವರಿಂಗ್ ಹಂತದಾಗ ಕಾಳು ಜಾಡಿಸ್ತಿಲ್ಲ, ಡ್ರಾಪಿಂಗ್ ಆಕೈತ್ಲೆ, ಅಡ್ವಾನ್ಸ್ ಫ್ಲವರಿಂಗ್ ಬಿಫೋರ್ ಫ್ಲವರಿಂಗ್ ಏನು ಡ್ರಾಪಿಂಗ್ ಆಕೈತಿ, ಅದ್ರ ಸಂಬಂಧ ನೆಟಿವೋ ಬೋರಾನನ್ನು ನಾ ಹೊಡ್ಕೊಂಡೀನಿ. ಇನ್ನು ನೆಕ್ಸ್ಟ್.
ಅದಾದ ಬಳಿಕ ಏನೈತಿ, 31ನೇ ದಿವಸ. 31ನೇ ದಿವಸ ನಾ ಏನು ಮಾಡ್ಕೊಂಡಿನಿ, ಇದು ಮಾಡೋ ಒಂದು ಪ್ರಮಾಣ ಹೆಚ್ಚಿತ್ತಲ್ಲ, ಮಾಡಿದ ಸಂಬಂಧ ಸ್ವಲ್ಪ ಫೋಟೋಸಿಂಥಸಿಸ್ ಆಗೋದು ಕಡಿಮೆ ಇರ್ತೈತಿ. ಹಿಂಗಾಗಿ ನಾ ಏನು ಮಾಡೀನಿ, ಸ್ವಲ್ಪ ಫುಲ್ವಿಕ್ ಆಸಿಡ್. ಫುಲ್ವಿಕ್ ಆಸಿಡ್ ಏನು ಮಾಡತೈತಿ, ಇದು ಸೆಕೆಂಡ್ ಸನ್ ಅಂತ ಎಲ್ಲರೂ ಹೇಳ್ತಾರೆ ಸೈನ್ಸ್ ಒಳಗೆ. ಹಿಂಗಾಗಿ ನಾ ಫುಲ್ವಿಕ್ ಆಸಿಡ್ನ 100ಕ್ಕೆ 50 ಗ್ರಾಮ್ ಹಾಕೊಂಡ ನಾ ಸ್ಪ್ರೇ ಮಾಡ್ಕೊಂಡೀನಿ. ಯಾಕಂತಂದ್ರೆ ಅದು ನಮ್ಮ ಬೆಳೆ ಒಳಗಿನ ಏನಿದೆ ಫೋಟೋಸಿಂಥಸಿಸ್ ಆಹಾರ ತಯಾರು ಮಾಡ್ಕೊಂಡ್ ಕ್ರಿಯೆ ನಡೀತಿತ್ಲೆ, ಸೂರ್ಯನ ಕಿರಣ ಇರ್ಲಾರ್ದಕ್ಕೆ ಅದು ಕಡಿಮೆ ಆಗಿರ್ತೈತಿ, ಮತ್ತು ಒಳಗೆ ಬೆಳ್ಳಿಗೆ ಸೂರ್ಯನ ಕಿರಣ ತಲುಪಲಾರ್ದಕ್ಕೆ ಅದು ಕಡಿಮೆ ಆಗಿರ್ತೈತಿ. ಹಿಂಗಾಗಿ ನಾ ಅದನ್ನ ಈ ಹಂತದಾಗ, ಯಾಕಂದ್ರೆ ಫ್ಲವರಿಂಗ್ ಅಂತನೇ ಹೊಡಿದ್ ಬೇಡ, ಬಿಫೋರ್ ಫ್ಲವರಿಂಗ್ 32 ದಿನಕ್ಕೆ ಏನು ಆತಿರ್ತೈತ್ಲೆ, ಅದಕ್ಕಿಂತ ಮುಂಚೆನೂ ನಾವು ಅದೊಂದು ಕೊಟ್ಕೊಂಡೆ ಚಲೋದಂಗೆ ಮೇಂಟೈನ್ ಮಾಡ್ಕೊಂಡು ಬಂದೀವಿ. ಇನ್ನು 32ನೇ ದಿನ ಹೇಳ್ಬೇಕಂತಂದ್ರೆ ನಾ ಗ್ಯಾಪ್ ಮಾಡ್ಕೊಂಡೀನಿ. ಆ ಟೈಮ್ದಾಗ ಏನೇನಿತ್ತು, 31ನೇ ದಿನಕ್ಕೆ ಫುಲ್ವಿ ಕೊಡ್ಕೊಂಡೀನಿ, ಫೋಟೋಸಿಂಥಸಿಸ್ ಚಲೋ ಆಗೈತಿ. 32ನೇ ದಿನ ನಂದು ಗ್ಯಾಪ್ ಆಗೈತಿ. 32ನೇ ದಿನ ಗ್ಯಾಪ್ ಆದಿತ್ತು. ಇನ್ನು 33ನೇ ದಿನ ಮಳೆ ಆಗೈತೆ ನಮ್ಮಲ್ಲಿ. ಇದೇನು ಮಳೆ ಆಯ್ತು, ಮಳೆ ಒಳಗೆ ನಾವು ಏನು ಹೊಡಿಬೇಕು ಏನಿಲ್ಲ ಅಂತೇಳಿ ಒಂದು ಗೊಂದಲಕ್ಕೆ ಒಳಗಾಗಿದ್ವಿ. ಅವಾಗ ನಮ್ಮ ತಲೆಯಾಗ ಬಂದಿದ್ದು ಒಂದು ಸೋಡೋ ಮತ್ತು ಬೆಸಿಲಸ್. ಸೋಡೋ ಬೆಸಿಲಸ್ ಏನು ಮಾಡ್ತೀವಿ, ಇವೆಲ್ಲ ಬ್ಯಾಕ್ಟೀರಿಯಲ್ ಬೇಸ್ಡ್ ಅದಾವ. ಬ್ಯಾಕ್ಟೀರಿಯಲ್ ಬೇಸ್ಡ್ ಇರ್ತಾವೆ. ಏನು ಇವು ಫಂಗಸ್ ಏನು ಬೆಳೆ ಚಾನ್ಸಸ್ ಇರ್ತೈತಿ, ಗೊನಿ ಒಳಗೆ ನೀರು ನಿಂತಿರ್ತಾವು, ಅದನ್ನೆಲ್ಲ ಒಂದು ನಾಶ ಮಾಡುವಂಥದ್ದು ಸೋಡೋ ಮತ್ತು ಬೆಸಿಲಸ್ ಹೊಂದೈತಿ. ಹಿಂಗಾಗಿ ನಾ 100 ಲೀಟ್ರ್ ನೀರಿಗೆ 300 ml ಸೋಡೋ ಮತ್ತು 300 ml bacillus ಹಾಕೊಂಡಿನಿ. ಅದ್ರ ಜೊತೆ ಒಂದು ಫಂಗಿಸೈಡ್ ಕಾಂಟ್ಯಾಕ್ಟ್ ಇರ್ತೈತಿ, ನೀರೊಳಗೆ ಕಾಂಟ್ಯಾಕ್ಟ್ ನಾವು ಹಾಕೋತೀವಿ ಅವತ್ತು. ಇನ್ನು ಅದೊಂದೇ ಕೆಲಸ ಮಾಡ್ತೈತಿ ನೀರಿನೊಳಗೆ ಕಾಂಟ್ಯಾಕ್ಟ್ ಫಂಗಿಸೈಡ್. ಅದ್ರೊಳಗೆ ನಾ ಎಮ್ ಎಷ್ಟು ಹಾಕೊಂಡಿನಪ್ಪ ಅಂತಂದ್ರೆ 200 ಗ್ರಾಮ್ ದರ ನಾವು M45 ಹಾಕೊಂಡಿನಿ. ಇನ್ನು ಅದು ಮಳೆ ಹಂತದಾಗ ಎಲ್ಲ ಚಲೋ ಕೆಲಸನೂ ಮಾಡ್ತು ಸೋಡೋ ಮತ್ತು ಬೆಸಿಲಸ್. ಇನ್ನು 34ನೇ ದಿನ ನೋಡ್ಬೇಕಂತಂದ್ರೆ, ಇನ್ನು ಈಗ ಎಳಿ ಬೆಳೆ ಇರ್ತೈತಿ, ಒಂದ್ ಸ್ವಲ್ಪ ಕರ್ಪ ಏನು ಅಟ್ಯಾಕ್ ಆತದಿಲ್ಲ. ಆ ಕರ್ಪ ಸಂಬಂಧ ನಾ ಏನ್ ಮಾಡ್ಕೊಂಡೇನಪ್ಪ ಅಂತಂದ್ರೆ 100 ಲೀಟರ್ ನೀರಿಗೆ ಒಂದು 30 ml ದರ ಸ್ಕೋರ್ ಹಾಕೊಂಡಿನಿ. ಅದ್ರ ಜೊತೆ ಕ್ಯಾಪ್ಟಾಪ್. ಕ್ಯಾಪ್ಟಾಪ್ ಅನ್ನೋದು ಏನೈತಿ, ಕಾಂಟ್ಯಾಕ್ಟ್ ಫಂಗಿಸೈಡ್ ಐತಿ. ಮತ್ತೇನೈತಿ, ಅದು ಕೊಳ್ಳೆ ರೋಗ ಆತು, ಡೌನಿ ಆತು, ಬೂರಿ ಆತು, ಮೂರಕ್ಕೂ ಒಂದೇನು ಬರಲ್ದಂಗೆ ನೋಡ್ಕೋದೈತಿ ಕ್ಯಾಪ್ಟಾಪ್ ನೋಡ್ಕೋದೈತಿ. ಅದ್ರ ಸಂಬಂಧ ನಾ ಏನ್ ಮಾಡ್ಕೊಂಡು ಕ್ಯಾಪ್ಟಾಪ್ ಹಾಕೊಂಡ ಅದೆಷ್ಟೈತಿ, 100 ಲೀಟರ್ ನೀರಿಗೆ 100 ಗ್ರಾಮ್ ದರ ನಾನು ಕ್ಯಾಪ್ಟಾಪ್ ಹಾಕೊಂಡೀನಿ. ಇನ್ನು ಅದ್ರದ್ದು ನಾ ಹೇಳಿನಿ ಸ್ಕೋರ್ ಕರ್ಪ ಸಂಬಂಧ ಅಂತಲೂ ಹೇಳೀನಿ. ಸ್ಕೋರ್ ಮತ್ತು ಕ್ಯಾಪ್ಟಾಪ ಮಿಕ್ಸ್ ಮಾಡ್ಕೊಂಡು ನಾವು ಹೊಡ್ಕೊಂಡಿವಿ. ಇನ್ನು ಹೇಳ್ಬೇಕಂತಂದ್ರೆ 36ನೇ ದಿನ ನಾ ಏನು ಹೊಡ್ಕೊಂಡೇನಪ್ಪ ಅಂತಂದ್ರೆ ರೋಕೋ. ಈಗ ಮುಖ್ಯವಾಗಿ ಬರೋದು ಏನಪ್ಪಾ ಅಂದ್ರೆ ನಮ್ಗೆ ಬರೋದು ಕೊಳ್ಳೆ ರೋಗನ ಒಂದು ಸಮಸ್ಯೆ ಐತಿ. ಕೊಳ್ಳೆ ರೋಗಕ್ಕೆ ಯಾವುದೋ ಔಷಧಿ ಇಲ್ಲ. ಇಲ್ಲಾಗ ನಾವೆಲ್ಲಾನು ಕೇಳ್ಕೊಂಡಿವಿ ಕೊಳ್ಳೆ ರೋಗಕ್ಕೆ ಯಾವ ಹೊಡಿಬೇಕು ಏನಿಲ್ಲ ಅಂತೇಳಿ. ಕೊಳ್ಳೆ ರೋಗಕ್ಕೆ ಯಾವುದೂ ಔಷಧಿ ಇಲ್ಲ. ಅದಕ್ಕೆ ಮೇನ್ ಏನೈತಿ, ನ್ಯೂಟ್ರಿಯನ್ಸ್ ಬ್ಯಾಲೆನ್ಸ್ ಇರಬೇಕು. ಯಾವುದೇ ಥರದ ನ್ಯೂಟ್ರಿಯನ್ಸ್ ಕೋಳಿ ಮೇನ್ ಅಂದ್ರೆ ಪೊಟ್ಯಾಷಿಯಮ್, ಫಾಸ್ಫರಸ್, ಮ್ಯಾಗ್ನೀಷಿಯಮ್, ಬೋರಾನ ಇವೆಲ್ಲ ಥರ ಒಂದು ಲೆವೆಲ್ ಕಡಿಮೆ ಇರಬಾರ್ದು. ಇವೆಲ್ಲಾನು ನ್ಯೂಟ್ರಿಯನ್ಸ್ ಎಲ್ಲ ನಾವು ಮ್ಯಾನೇಜ್ ಮಾಡ್ಕೊಂಡಿದ್ರೆ ಕೊಳ್ಳೆ ರೋಗ ಬರಂಗಿಲ್ಲ. ಇನ್ನು ಕೊಳ್ಳೆ ರೋಗಕ್ಕೆ ಅಂತ ಸಪ್ರೇಟ್ ಯಾವುದೂ ಔಷಧಿ ಇಲ್ಲ. ಇವೆಲ್ಲ ನಾವು ಹೊಡೆಯೋದು ಏನೈತಿ ಮುಂಜಾಗ್ರತೆನ ಹೊಡೆಯೋದು. ಇನ್ನು ನಾ ಹೇಳ್ಬೇಕಾಗಿದ್ದು 36ನೇ ದಿನ ರೋಕೋ.
ಇದೇನು ನಾ ಇಟ್ಟು ತನಕ ಹೇಳಿ ಕೊಳ್ಳೆ ರೋಗ ಮತ್ತು ಬುರಿ ಡೌನಿ, ಇದ್ರ ಸಂಬಂಧನ ಈ ಸಿಸ್ಟಮಿಕ್ ಫಂಗಿಸೈಡ್ ಐತೆ ಒಂದು ರೋಕು. ಅದು 100 ಲೀಟ್ರ್ ನೀರಿಗೆ ನಾನು 100 ಗ್ರಾಮ್ ಹಾಕೊಂಡೇನಿ. ಮತ್ತು ಅದ್ರ ಜೊತೆ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡ್ M45 mancozeb ಎಷ್ಟು 100 ಲೀಟ್ರ್ ನೀರಿಗೆ 150 ಗ್ರಾಮ್ ಅಂತ ನಾ ಹಾಕೊಂಡೇನಿ. ಇಷ್ಟಾದ್ಮೇಲೆ ನಮ್ಮ ಫಳ ಬಂದಿದ್ದು ಒಂದು ಫ್ಲವರಿಂಗ್ ಎಲ್ಲ ಕಂಪ್ಲೀಟ್ ಆಗಾಕ ಬಂತು. ಮತ್ತು ಏನು ಫ್ಲವರಿಂಗ್ ಸ್ಟೇಜ್ ಮುಗ್ಯಾಕ ಏನು ಬಂದೈತ್ಲೆ ಅಲ್ಲಿ ಹಿಡ್ದ ಕಾಳು ಸೆಟ್ಟಿಂಗ್ ಆಗೋ ಒಂದು ಸ್ಟೇಜಿಗೆ ಬಂದಾಗ ನಾ ಏನು ಮಾಡ್ಕೊಂಡೀನಿ, ಈ ಫ್ಲವರಿಂಗ್ ಅಂತದ ಔಷಧಿ ಎಲ್ಲಾನು ಮುಗಿಸ್ಕೊಂಡೆ ಒಂದು ದಿನ ಗ್ಯಾಪ್ ಕೊಟ್ಟೇನಿ. 36 ದಿನ ಆಯ್ತು, 37ನೇ ದಿನ ಗ್ಯಾಪ್ ಕೊಟ್ಟೆ. ನಮ್ಮ ಸೆಟ್ಟಿಂಗ್ ಆಲಕ್ಕೆ ಸ್ಟಾರ್ಟ್ ಆಯ್ತು 37ನೇ ದಿನಕ್ಕೆ ಫಳ. ಇನ್ನು 38ನೇ ದಿನಕ್ಕೆ ನಮ್ಗೆ ಎಲ್ಲರ ಸ್ವಲ್ಪ ಸ್ವಲ್ಪ ಡ್ರಾಪಿಂಗ್ ಕಾಣತನ ನಾವೇನು ಮಾಡ್ಕೊಂಡ್ವಿ, ಕಾಳು ಹೆಂಗೂ ಫ್ಲವರಿಂಗ್ ಬಿಚ್ಚೈತಿ, ಖುಲ್ಲ ಆಗೈತಿ. ಅದಕ್ಕೆ ನಾವೇನು ಮಾಡ್ಕೊಂಡೇನಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು, ನಾನು ತೋರಿಸ್ತೀನಿ ನಿಮಗೆ. ಈ ಒಂದು ಸ್ಟೇಜಿಗೆ ಫಳ ಬಂದೈತಿ. ಇಷ್ಟು ಡ್ರಾಪಿಂಗ್ ಆಗೋದು ಕಾಮನ್ ಐತಿ, ನೀವು ನೋಡ್ಬೋದು. ಇಷ್ಟು ನಿಂತೈತಿ ಈಗ. ಇನ್ನು ಸ್ವಲ್ಪ ಫ್ಲವರಿಂಗ್ ಆಲಾರ್ದು ಸ್ವಲ್ಪ ಉಳ್ದಾವು, ಎಲ್ಲರ ಒಂದು ಬ್ಯಾಕ್ ಉಳ್ದಿದ್ದು ಹಿಂದಿನ ಬಂದಿದ್ದು ಬನ್ನಿ. ಆಮ್ಯಾಗ ಇನ್ನು ಫ್ಲವರಿಂಗ್ ನಡ್ದೈತಿ, ನೋಡ್ಬೋದು ನೀವು. ಡ್ರಾಪಿಂಗ್ ಕಂಪ್ಲೀಟಾಗಿ ನಿಂತೈತಿ, ಯಾವುದೇ ಥರ ಅಂತ ಏನೂ ಡ್ರಾಪಿಂಗ್ ಆಗೋ ಪ್ರಾಬ್ಲಮ್ ಇಲ್ಲ. ಇಷ್ಟೆಲ್ಲ ಆದ್ಮೇಲೆ ನಾ ಈಗ ಡ್ರಾಪಿಂಗ್ ಸ್ಟಾರ್ಟ್ ಆದ್ಮೇಲೆ ಡ್ರಾಪಿಂಗ್ ಎಲ್ಲರ ಒಂದು ಡ್ರಾಪಿಂಗ್ ಸ್ಟಾರ್ಟ್ ಆತು ನಮ್ಮದು. ಅದಕ್ಕೆ ನಾ ಏನು ಮಾಡ್ಕೊಂಡೇನಪ್ಪ ಅಂತಂದ್ರೆ ಕಾಳು ಸೆಟ್ ಆಗತೈತಿ ಬಾ ಅಂತೇಳಿ ಇದಕ್ಕೆ ನಿಂದ್ರಸಾಕ ಸಾಕಷ್ಟು ಔಷಧಿ ನಾವು ಮೊದಲು ಹೋದ ವರ್ಷ ಎಲ್ಲ ಟ್ರೈ ಮಾಡಿದ್ವಿ. ಆದ್ರೆ ಈ ಸಲ ನಾ ಏನು ಮಾಡ್ಕೊಂಡೀನಿ, ಸೆಟ್ಟಿಂಗ್ ಜಿಯನ್ನ ಈ ಟೈಮ್ನಾಗ ತೊಗೊಂಡ್ಬಿಟ್ಟೇನಿ. 38 ದಿನಕ್ಕೆ ನನ್ನ ಸೆಟ್ಟಿಂಗ್ ಕಾಳು ಸೆಟ್ ಆಗತ್ತಿತ್ತು. ನಾ ಹೋದ ಸಲ ಎಲ್ಲ ಟ್ರೈ ಮಾಡಿದ್ದೆ ಔಷಧ, ಅವಕ್ಕೆ ಯಾಕೋ ನಿಂದಿರಲಿಲ್ಲ. ಮತ್ತಿನ್ನು ಯಾವ ಔಷಧನೂ ನಾವು ಕಾಸ್ಟ್ಲಿ ಯೂಸ್ ಮಾಡಿದ್ದಿಲ್ಲ. ಹಿಂಗಾಗಿ ಈ ಸಲ ನಾವು ಸೆಟ್ಟಿಂಗ್ ಬರೋಣ ಡೈರೆಕ್ಟ್ ಸೆಟ್ಟಿಂಗ್ ಜಿಯಾಗನ ತೊಗೊಂಡ್ಬಿಟ್ಟೇವಿ. ಏನಪ್ಪ ಅಂತಂದ್ರೆ ಸೆಟ್ಟಿಂಗ್ ಜಿಯಾದಾಗ ನಾವು ಏನೇನು ತೊಗೊಂಡಿವಿ ಅಂತ ನಾ ಹೇಳ್ತೀನಿ. ಈಗ ನಾವು ಮೊದ್ಲಿನ ಜಿಯ ಯಾವ ಥರ ಹೊಡೆದಿದ್ವಿ, ಸೀದಾ ಇದೇ ಪಟ್ನ್ಯಾಗ ಹೋಗಿ ಇದೇ ಪಟ್ನ್ಯಾಗ ಏನು ವಾಪಸ್ ಬರೋದು ನಾ ಹೇಳಿದ್ನಿ, ಅದೇ ಥರನ ನಾವು ಈ ಜಿಯ ತೊಗೊಂಡಿವಿ. ಸೇಮ್ ಸಿಟ್ರಿಕ್ ಆಸಿಡ್ ನಾವು ನೀರಿನ ಪೇಜ್ ಬರ್ತನ ಹೋದ ಸರಿ 7 ಪೇಜ್ ಬರ್ತನ ನಾವು ತೊಗೊಂಡಿದ್ವಿ. ಈ ಸಲ ಮಿನಿಮಮ್ ಪೇಜ್ ನೀರಿಂದ 6 pH ಬರುತ್ತನ. ಅದ್ರದ್ದೇನು ನೀರಿನ pH ನಾವು ತೆಗಿತೀವಲ್ಲ, ಲಿಟ್ಮಸ್ ಪೇಪರ್ ತೊಗೊಂಡ ಕರೆಕ್ಟಾಗಿ ಚೆಕ್ ಮಾಡಿ 6 pH ಬರುತ್ತನ ನಾವು pH check ಮಾಡ್ಕೊಂಡು ತೆಗ್ದೇನಿ. ಸಿಟ್ರಿಕ್ ಆಸಿಡ್ ಹಾಕೊಂಡು pH ತಗೊಂಡು ಹೋದ ಜಿಯದಾಗ ನಾ 20 ppm ಹಾಕೊಂಡಿನಿ, ಇದ್ರಾಗ 25 ppm ಅಂದ್ರೆ 100ಕ್ಕೆ 2.5 ಗ್ರಾಮ್ ದರ ನಾ ಜಿ ಹಾಕೊಂಡೆ. ಆಮೇಲೆ ವಿಪುಲ್ ಅಂತ ಬರ್ತೈತಿ, ಅದನ್ನು ನಮ್ಮ ಗಿಡದ ಫೋಟೋಸಿಂಥಸಿಸ್ ಚಲೋ ಮಾಡ್ತೈತಿ. ಒಂದು ಬಯೋ ಎನರ್ಜಿ ಕೊಡೋದು ಗಿಡಕ್ಕೆ. ಅದೊಂದು ವಿಪುಲ್ ಹಾಕೊಂಡಿನಿ 100 ಲೀಟ್ರ್ ನೀರಿಗೆ 200 ml ದರ. ಇನ್ನು ನೆಕ್ಸ್ಟ್ ಹೇಳ್ಬೇಕಂದ್ರೆ ಪೊಟ್ಯಾಷಿಯಂ ಸೋನೈಟ್, ಇದೇನು SOP ಬರ್ತದಲ್ಲ, ಅದು ಬರೀ ಸಪ್ರೇಟ್ ಪೊಟ್ಯಾಷಿಯಂ ಅದು ಬರ್ತೈತಿ. ಪೊಟ್ಯಾಷಿಯಂ ಸೋನೈಟ್ನಾಗ ಏನೈತಿ, ಮ್ಯಾಗ್ನೀಷಿಯಂ ಮಿಕ್ಸ್ ಐತಿ, ಪೊಟ್ಯಾಷಿಯಂ ಮಿಕ್ಸ್ ಐತಿ. ಇವೆಲ್ಲ ಮಿಕ್ಸ್ ಇರೋದ್ರಿಂದ ಪೊಟ್ಯಾಷಿಯಂ ಸೋನೈಟ್ನ ಹಾಕೊಂಡಿನಿ. ಇನ್ನು ಪೊಟ್ಯಾಷಿಯಂ ಸೋನೈಟ್ ಪ್ರಮಾಣ ಹೇಳ್ಬೇಕಪ್ಪ ಅಂತಂದ್ರೆ 100 ಲೀಟ್ರ್ ನೀರಿಗೆ 300 ಗ್ರಾಮ್, ಅಂದ್ರೆ ಲೀಟ್ರಕ್ಕೆ 3 ಗ್ರಾಮ್ ದರ ನಾ ಪೊಟ್ಯಾಷಿಯಂ ಸೋನೈಟ್ ಹಾಕೊಂಡಿನಿ. ಅದರ ಜೊತೆ ಇದೇನು ನಾವು CPP ಎಲ್ಲ ಹೊಡಿತಿದ್ವಲ್ಲ, ಇದು CPP ಅರ್ಧ ml ದರ ನಾ ಹಾಕೊಂಡಿನಿ. ಇನ್ನು ಇದು ಏನು ಮಾಡ್ತೈತಿ, ಆದಷ್ಟು ಜಲ್ದಿ ನಮಗೆ ಕಾಳು ಸೆಟ್ ಆಗಕ್ಕೆ ಹೆಲ್ಪ್ ಮಾಡ್ತೈತಿ. ಆದಷ್ಟು ಏನು ಅದು ಬೇರೆ ಡೆವಲಪ್ಮೆಂಟ್ ಇರ್ತೈತಿಲ್ಲ ಕಾಳಿಂದ, ಅದ್ರ ನಡುವೆ ಏನು ಸಣ್ಣ ದಾರಿನಂತದ್ದು ಇರ್ತೈತಿಲ್ಲ ಅದು ಬೇರೆದ ಹೇಳಿ, ಆದ್ರೆ ಡೆವಲಪ್ಮೆಂಟ್ ಆಗಕ್ಕೆ, ಇಂಪ್ರೂವ್ ಆಗಕ್ಕೆ, ಫಾಸ್ಟಾಗಿ ಆಗಕ್ಕೆ ಹೆಲ್ಪ್ ಮಾಡ್ತೈತಿ. ಅದರಿಂದ ನಮ್ದು ಪೂರಾ ಏನೈತಿ ಕಾಳು ಡ್ರಾಪಿಂಗ್ ಆಗೋದು ನಿಂತೈತಿ ಸದ್ಯಕ್ಕೆ. ಇನ್ನು ಥಿನ್ನಿಂಗ್ ಅಂತೂ ಅದ್ರ ಲೆವೆಲ್ ಎಷ್ಟು ಆಗ್ಬೇಕಿತ್ತು ಅಷ್ಟು ಥಿನ್ನಿಂಗ್ ಮಾತ್ರ ಆಗತೈತಿ. ಇದರಿಂದ ನಮಗೇನು ಪ್ರಾಬ್ಲಮ್ ಅಂತೂ ಕಾಣಿಸಿಲ್ಲ. ಇಷ್ಟು ಔಷಧಿ ನಾನು ನಿಯಂತ್ರಣ ಮಾಡ್ಕೊಂಡಿನಿ. ಇಲ್ಲಿ ತನಕ ಯಾವುದು ಕೊಳೆ ರೋಗಿನ ಪ್ರಾಬ್ಲಮ್ ಅನ್ಸಿಲ್ಲ. ಮತ್ತು ಈಗೇನ ಬುರಿ ಡೌನಿ ಇದ್ಯಾವುದು ಕಾಣಿಸಂಗಿಲ್ಲ ಸದ್ಯಕ್ಕೆ. ಇನ್ನು ಬುರಿ ಯಾವಾಗ ಕಾಣತೈತಿ, ಕಾಳು ಪೂರಾ ಕಚ್ಚಿದ ಮೇಲೆ ಬುರಿ ಕಾಣಿಸ್ತೈತಿ, ಅವಾಗ ನಾವು ಅದನ್ನು ನೋಡೋಣಂತ. ಇನ್ನು ಸದ್ಯಕ್ಕೆ ನಾವು ಇಷ್ಟು ಕ್ರಮ ತೊಗೊಂಡಿವಿ. ಇಲ್ಲಿ ತನಕ ನಿಮಗೆ ಗೊನಿನೂ ನಾ ತೋರ್ಸಿನಿ, ಅದ್ರ ರಿಸಲ್ಟ್ ತೋರ್ಸಿನಿ. ನಿಮ್ಗೆ ಹೆಂಗೆ ಅನಿಸ್ತೈತಿ ನೀವು ಹೇಳ್ರಿ. ಇದ್ರಾಗ ಏನಾರು ತಪ್ಪಾಗಿತ್ತಂದ್ರೂ ಹೇಳ್ರಿ. ಇನ್ನು ಯಾವ್ಯಾವ ಥರ ನೀವು ಔಷಧ ನಾವು ಹೊಡ್ಕೋಬೇಕಿತ್ತು ಇದನ್ನು ನೀವು ನಮಗೆ ಹೇಳ್ರಿ, ಇಲ್ಲಿ ತಪ್ಪೈತೆ ಅಂತೇಳಿ ನಾವು ಅದನ್ನು ತಿದ್ಕೋತೀವಿ. ಇಷ್ಟಂತೂ ಆಗೈತ್ರಿ ಸದ್ಯಕ್ಕೆ. ನಮ್ಮ ದ್ರಾಕ್ಷಿ ನಾಡು ಬಿಜಾಪುರ ಚಾನಲ್ ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನಮ್ಮ ಡಿಸ್ಕ್ರಿಪ್ಷನ್ದಾಗ ಅಥವಾ ಕಮೆಂಟ್ದಾಗ ನಮ್ಮದು Wadsapp group link pin ಮಾಡಿರ್ತೀವಿ. ಅದನ್ನು ಸ್ವಲ್ಪ ನೀವು ವಾಟ್ಸಪ್ ಗ್ರೂಪಿಗೆ ಆದಷ್ಟು ಜಾಯ್ನ್ ಆಗ್ರಿ. ಅಲ್ಲಿನೂ ಕೂಡ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತೀನಿ. ಇನ್ನು ಮುಂದಿಂದ ಏನೈತಿ ವಿಡಿಯೋದಾಗ ನಾವು ನೀರಿನ ನಿಯಂತ್ರಣ ಮತ್ತು ಗೊಬ್ಬರಗಳ ನಿಯಂತ್ರಣ ಏನೈತಿ ನಾ ಅದನ್ನು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಈ ವಿಡಿಯೋ ದೊಡ್ಡದಾಕೈತಿ, ನಮ್ಮ ಮಂದಿ ಕೇಳಂಗಿಲ್ಲ, ಎಲ್ಲ ಕೇಳಿಲ್ಲ ಅಂದ್ರೆ ಯೂಸ್ ಆಗಂಗಿಲ್ಲ. ಆಮೇಲೆ ನಾ ಏನು ಮಿಸ್ಟೇಕ್ ಮಾಡೀನಿ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ. ನಾ ಮುಂದಿನ ವಿಡಿಯೋದಾಗ ಅದನ್ನು ಸಪ್ರೇಟ್ ಮಾಡಿ ಹಾಕ್ತೀನಿ, ನೀವು ಅದನ್ನು ನೋಡ್ರಿ. ಸರಿ ಅನ್ಸಿದ್ರೆ ನೀವು ಅದನ್ನು ಅಳವಡಿಸ್ಕೋರಿ, ತಪ್ಪು ಅನ್ಸಿದ್ರೆ ನಮಗೆ ಹೇಳ್ರಿ, ಆದಷ್ಟು ಕಮೆಂಟ್ ಮಾಡಿರಿ, ಏನು ತಪ್ಪೈತಿ ನಾವು ನೋಡ್ಕೊತೀವಿ ಅಂತ. ನಮಸ್ಕಾರ.